ಅರವತ್ತೊಂದು ಅರವತ್ತೆರಡನೇ ವರ್ಷದ ಸಂದರ್ಭದಲ್ಲಿ ಒಬ್ಬರಿಂದ ಒಬ್ಬರಿಗೆ ಅರವತ್ತು ವರ್ಷ ಗುರುಗಳಿಗೆ ತುಂಬಿಟ್ಟವೆ ಅಂತ ಗುರುತಾದ ಮೇಲೆ ಒಬ್ಬೊಬ್ಬರೇ ಮಾತಾಡಿಕೊಂಡು ಅದೆಲ್ಲ ಭಕ್ತರಿಗೆ ತಿಳಿದು ಕೊನೆಗೆ ಗುರು ಪರಂಪರೆಯ ಷಷ್ಠಬ್ದಿ ಕಾರ್ಯಕ್ರಮವನ್ನು ಶಿಷ್ಯರಾದಂಥವರು ಮಾಡುವಂಥದ್ದು ಕರ್ತವ್ಯ. ಈ ಗ್ರಾಮದಲ್ಲಿ ಶಿವಾಲಿ ಬಸವೇಶ್ವರ ದೇವರುಗಳ ಸನ್ನಿಧಿಯಲ್ಲಿ ಇದೊಂದು ಸರಳವಾದ ಕಾರ್ಯಕ್ರಮ. ಪ್ರತಿಯೊಬ್ಬ ಮನುಷ್ಯನಿಗೆ ಅರವತ್ತು ವರ್ಷ ತುಂಬಿದಾಗ ಷಷ್ಠಬ್ದಿ ಕಾರ್ಯಕ್ರಮವನ್ನು ಮಾಡುವಂಥದ್ದು ನಮ್ಮ ಧರ್ಮಶಾಸ್ತ್ರದ ವಿಚಾರ. ಆ ಸಂದರ್ಭದಲ್ಲಿ ಅವನ ತೂಕದ ದವಸ ಧಾನ್ಯಗಳನ್ನು, ವಸ್ತ್ರ ಧನ ಕನಕಗಳನ್ನು ಕೊಡುವಂಥದ್ದು, ಅದು ದಾನ ಧರ್ಮ ಮಾಡುವಂಥದ್ದನ್ನು ನಮ್ಮ ಪಾಡಿಗೆ ನಾವು ನಮ್ಮ ಸೇವೆ ಅಂತ ಅಂದ್ಕೊಂಡು ನಾವು ಮಾಡ್ತಾನೆ ಬಂದಿದ್ದೇವೆ. ಅರವತ್ತೊಂದು ಅರವತ್ತೆರಡನೇ ವರ್ಷದ ಸಂದರ್ಭದಲ್ಲಿ ಒಬ್ಬರಿಂದ ಒಬ್ಬರಿಗೆ ಅರವತ್ತು ವರ್ಷ ಗುರುಗಳಿಗೆ ತುಂಬಿಟ್ಟವೆ ಅಂತ ಗುರುತಾದ ಮೇಲೆ ಒಬ್ಬೊಬ್ಬರೇ ಮಾತಾಡಿಕೊಂಡು ಅದೆಲ್ಲ ಭಕ್ತರಿಗೆ ತಿಳಿದು ಕೊನೆಗೆ ಗುರು ಪರಂಪರೆಯ ಷಷ್ಠಬ್ದಿ ಕಾರ್ಯಕ್ರಮವನ್ನು ಶಿಷ್ಯರಾದಂಥವರು ಮಾಡುವಂಥದ್ದು ಕರ್ತವ್ಯ, ನಾವೆಲ್ಲ ಮಾಡಬೇಕು ಅನ್ನುವಂಥ ವಿಚಾರವನ್ನು ಆ ಎಲ್ಲ ಸದ್ಭಕ್ತರು ವ್ಯಕ್ತಪಡಿಸಿ ಶ್ರೀಮಠದಲ್ಲಿ ಒಂದು ಮೀಟಿಂಗನ್ನು ಯು ಬಿ ಬಣಕಾರ್ ಸರ್ ಅವರ ನೇತೃತ್ವದಲ್ಲಿ ಕರೆದರು. ನೊಣವಿನಕೆರೆಯ ಕಾಡಸಿದ್ದೇಶ್ವರ ಮಠದ ಪರಮಪೂಜ್ಯರು ಇದನ್ನು ಶಿಷ್ಯರಾದಂಥವರು ಮಾಡಬೇಕು, ಇದು ನಿಮ್ಮೆಲ್ಲರ ಕರ್ತವ್ಯ ಅಂತ ನೆನಪಿಸಿ ಅವರೇ ಸ್ವಯಂ ಒಂದು ಎರಡು ಮೀಟಿಂಗ್ನಲ್ಲೂ ಪಾಲ್ಗೊಂಡರು. ಇದಕ್ಕೆ ಚಾಲನೆ ಪ್ರಾರಂಭವಾಯಿತು. ಗುರು ಪರಂಪರೆಯ ಷಷ್ಠಬ್ದಿ ಕಾರ್ಯಕ್ರಮವನ್ನು ಸರಳವಾಗಿ ಮಾಡಿರಿ ಅನ್ನುವಂಥದ್ದು ನಮ್ಮ ಬಯಕೆಯಾಗಿತ್ತು. ಆದರೆ ಭಕ್ತರ ಅಪೇಕ್ಷೆ ಇದನ್ನು ಅದ್ಧೂರಿಯಾಗಿ ಮಾಡಬೇಕು ಅನ್ನುವಂಥದ್ದು. ಕೊನೆಗೆ ಅಲ್ಲಿ ನಾಣ್ಯಗಳ ತುಲಾಭಾರ ಮಾಡಬೇಕು ಅನ್ನುವಂಥ ವಿಚಾರವನ್ನು ವ್ಯಕ್ತಪಡಿಸಿ ನಾಣ್ಯಗಳ ತುಲಾಭಾರವನ್ನು ಪ್ರಾರಂಭ ಮಾಡಿದರು. ಈ ನಾಣ್ಯಗಳ ತುಲಾಭಾರವನ್ನು ಮಾಡಿದ ಮೇಲೆ ಅದನ್ನು ದಾನ ಧರ್ಮ ಮಾಡಬೇಕು ಅಂತಿರ್ತದೆ. ನಾವು ಯಾರಿಗೆ ದಾನ ಧರ್ಮ ಮಾಡಬೇಕು? ಮಠಗಳಿಗೆ ಸಾಮಾನ್ಯವಾಗಿ ದಾನ ಧರ್ಮ ಮಾಡ್ತಾರೆ, ನಾವು ಯಾರಿಗೆ ಮಾಡಬೇಕು? ಈ ವಿಚಾರ ಬಂದಾಗ ಕೊನೆಗೆ ನಾವೇ ಅವರಿಗೆ ಒಂದು ಸಲಹೆ ಕೊಟ್ವಿ. ಸಮಾಜದಿಂದ ಸಂ ಸಂದಿದಂಥ ಸಮಾಜದಿಂದ ಸಂದಾಯವಾದಂಥ ಹಣ ಅದು ಸಮಾಜಕ್ಕೇ ಮೀಸಲಾಗಬೇಕು, ಅದು ಸಮಾಜದ ಸೇವೆಗೆ ಅದು ಉಪಯುಕ್ತವಾಗಬೇಕು ಅನ್ನುವಂಥ ವಿಚಾರವನ್ನು ಹೇಳಿ ಒಂದು ಉಚಿತವಾದ ಆಸ್ಪತ್ರೆಯನ್ನು ನೀವು ಕಟ್ಟಬೇಕು, ಉಚಿತವಾದ ಆಸ್ಪತ್ರೆಯ ನಿರ್ಮಾಣ ನೀವು ಮಾಡಬೇಕು.
ಹಾಗಾದರೆ ಈ ಕಾರ್ಯಕ್ರಮವನ್ನು ನೀವು ಅದ್ಧೂರಿಯಾಗಿ ಹಮ್ಮಿಕೊಳ್ರಿ ಅನ್ನುವಂಥ ವಿಚಾರವನ್ನು ನಾವಾದರೂ ವ್ಯಕ್ತಪಡಿಸಿದ್ವಿ. ಎಲ್ಲರೂ ಸಹರ್ಷದಿಂದ ಸ್ವೀಕರಿಸಿದರು. ಕೊನೆಗೆ ಈ ಕಾರ್ಯಕ್ರಮಕ್ಕೆ ಚಾಲನೆ ಸಿಕ್ತು. ಹಿರೇಕೆರೂರು ತಾಲೂಕಿನ ಪ್ರತಿಯೊಂದು ಗ್ರಾಮಕ್ಕೂ ನಾವು ಆಮಂತ್ರಣ ಕೊಟ್ಟು ಈ ಕಾರ್ಯಕ್ರಮದ ವಿಚಾರಗಳನ್ನು ಹಿರಿಯರಿಂದ ಪ್ರಸ್ತಾಪಿಸಿ ಆಮೇಲೆ ನಾವು ಆಶೀರ್ವಚನ ಮಾಡಿ ಪ್ರತಿಯೊಂದು ಗ್ರಾಮದಲ್ಲಿ ಹೋಗ್ತಾ ಇದ್ದೇವೆ. ಸಾತೇನಹಳ್ಳಿಯ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ನಾವು ಬಂದಿದ್ವಿ. ಮಡ್ಲೂರಿನ ಪರಮಪೂಜ್ಯರ ಆಮಂತ್ರಣ ಮಾಡಲಿಕ್ಕೆ ಬಂದಿದ್ವಿ. ಇದು ಸಮೀಪದ ಗ್ರಾಮ, ಇಲ್ಲಿ ಹೋಗಿ ಹೋಗೋಣ ಅಂತ ಮತ್ತೆ ಬಂದ್ವಿ. ನೀವೆಲ್ಲ ಇಲ್ಲಿ ಶಿವಾಲಿ ಬಸವೇಶ್ವರ ದೇವರ ಸನ್ನಿಧಿಯಲ್ಲಿ ನೀವೆಲ್ಲ ಸೇರಿದ್ದೀರಿ. ಆ ಉಚಿತವಾದ ಆಸ್ಪತ್ರೆ ಅಂದರೆ ಏನು ಕೆಲವರಿಗೆ ಜಿಜ್ಞಾಸೆ. ಅದನ್ನು ವಾರಕ್ಕೆ ಒಂದು ಒಂದು ದಿನ ತೆಗೆದಿಡ್ತೇವೆ. ತಜ್ಞ ವೈದ್ಯರನ್ನು ಕರೆಸ್ತೇವೆ. ಅಲ್ಲಿ ಎಲ್ಲ ಉಚಿತವಾದ ಟೆಸ್ಟುಗಳ ಮಷಿನ್ಗಳ ಮೂಲಕ ಟೆಸ್ಟ್ ರಿಪೋರ್ಟ್ಗಳನ್ನು ಮಾಡಿಸ್ತೇವೆ. Urine test, blood test, sugar test, ಹೃದಯ ತಪಾಸಣೆ, ಈ ಥರದ್ದೆಲ್ಲ ಟೆಸ್ಟ್ಗಳು ಬೇಕಾದಾಗ ಬೇಕಾದಾಗ ಅದನ್ನು ರಿಪೋರ್ಟ್ಗಳನ್ನು ಉಚಿತವಾಗಿ ಮಾಡುವಂಥದ್ದು. ಒಬ್ಬ ತಜ್ಞ ವೈದ್ಯರನ್ನು ಕರೆಸಿ ಆ ರೋಗಕ್ಕೆ ಚಿಕಿತ್ಸೆ ಮಾಡಿಸುವ ಮೂಲಕ ಬಡ ರೋಗಿಗಳಿಗೆ, ಕಷ್ಟದಲ್ಲಿದ್ದವರಿಗೆ ಉಚಿತವಾಗಿ ಮಾಡುವಂಥ ಒಂದು ವಿಶೇಷ. ಈ ಕಾರ್ಯಕ್ರಮದ ನಾಲ್ಕು ದಿನಗಳ ಸಂದರ್ಭದಲ್ಲಿ ನೀವೆಲ್ಲ ಪಾಲ್ಗೊಳ್ರಿ. ಇಪ್ಪತ್ತೊಂದನೇ ತಾರೀಕು ಕೊನೆಯ ದಿನ ಸರಳ ಸಾಮೂಹಿಕ ವಿವಾಹ ಮಹೋತ್ಸವ ಇರ್ತದೆ. ಆ ಸಂದರ್ಭದಲ್ಲಿ ಉಚಿತವಾಗಿ ಸಾಮೂಹಿಕ ಮದುವೆಯನ್ನು ಮಾಡ್ತೇವೆ. ಯಾರಾದರೂ ಇದ್ದರೆ ಆ ಸಾಮೂಹಿಕ ವಿವಾಹ ಮಹೋತ್ಸವದಲ್ಲಿಯೂ ಪಾಲ್ಗೊಳ್ಬೋದು. ಈ ಎಲ್ಲ ಕಾರ್ಯಕ್ರಮಗಳ ರೂಪರೇಷೆಗಳನ್ನು ನಿಮ್ಮ ಮುಂದೆ ತೆರೆದಿಟ್ಟಿದ್ದೇನೆ. ನಿಮ್ಮೆಲ್ಲರ ತನು ಮನ ಧನಗಳ ಸೇವೆಯನ್ನು ಸಮರ್ಪಣೆ ಮಾಡುವ ಮೂಲಕ ಒಂದು ಕಡೆಗೆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ರಿ, ಇನ್ನೊಂದು ಕಡೆಗೆ ನಾವೇನು ಸಂಕಲ್ಪ ಮಾಡಿದ ಒಂದು ಉಚಿತವಾದ ಆಸ್ಪತ್ರೆಯನ್ನು ಕಟ್ಟಬೇಕು ಅಂತ ಆ ಸಂಕಲ್ಪಕ್ಕೆ ನೀವೆಲ್ಲ ಕೈ ಜೋಡಿಸ್ರಿ ಅನ್ನುವಂಥ ವಿನಂತಿಯನ್ನು ಈ ವೇದಿಕೆಯ ಮೂಲಕ ಮಾಡಿಕೊಂಡು ನಿಮ್ಮೆಲ್ಲರ ಬದುಕಿಗೆ ಮಂಗಲ ಕೋರಿ ಇವತ್ತಿನ ಈ ಸಂಕ್ಷಿಪ್ತ ವಿಚಾರಕ್ಕೆ ವಿರಮಿಸ್ತೇವೆ. ಓಂ ಶಾಂತಿ ಶಾಂತಿ ಶಾಂತಿ.